ಪುಟ್ಟ ಹಕ್ಕಿಯಂತಿದ್ದಂಥ ಗೌರಿಯವರು, ಅಂಥವರ ಸಾವು ಕೂಡ ಒಂದು ಸ್ಟೇಟ್ಮೆಂಟ್ ಆಗಿ, ಒಂದು ದೊಡ್ಡ ಪ್ರತಿಭಟನೆಯಾಗಿ ಅಥವಾ ಇನ್ನೊಂದು ಯಾವುದೋ ಹೋರಾಟದ ಬೀಜವಾಗಿ ಅದು ಖಂಡಿತ ಮುಂದುವರಿತಿದೆ. ಇಂಥ ಹಲವು ಸಾವುಗಳು ಇತಿಹಾಸದಲ್ಲಿವೆ. ಅವು ಎಂದಿಗೂ ಕೊನೆ ಅಂತ ಆಗಿಲ್ಲ, ಅವು ಹೊಸ ಆರಂಭ ಅಂತ ಆಗಿವೆ. ನಮ್ಮ ಆತಂಕ ಏನಂದ್ರೆ, ಈ ಡೆಮೋಕ್ರಸಿಯ ಒಟ್ಟು ವಿಕಾಸ ಆಗಿರೋದು ಈ ಸಮಾಜದಲ್ಲಿ ಇನ್ನೊಂದು ಬಗೆಯ ಅಭಿಪ್ರಾಯವನ್ನು ಹೇಳುವುದನ್ನು ಕೂಡ ಒಂದು ಮನ್ನಣೆ ಇರುವಂತಹ ಒಂದು ವಾತಾವರಣವನ್ನು ತರುವುದರಲ್ಲಿ. ಪ್ರಜಾಪ್ರಭುತ್ವದ ಒಟ್ಟು ಸ್ಫೂರ್ತಿ ಇರೋದು ನಾವೆಲ್ಲ ಒಂದು ಧ್ವನಿಯಾಗಿ ಮಾತಾಡಬೇಕಂತೇನೂ ಇಲ್ಲ, ಒಂದು ಭಿನ್ನಾಭಿಪ್ರಾಯವೂ ಕೂಡ ಅಥವಾ ಬೇರೆಯಾದಂಥ ಅಭಿಪ್ರಾಯ ಕೂಡ ಬಹಳ ಮುಖ್ಯ ಮತ್ತು ಅದಕ್ಕೆ ಬೆಲೆ ಕೊಡಬೇಕು ಅನ್ನುವಂಥ ಬಹುಮತದ ನಿರ್ಧಾರ ಪ್ರಜಾಪ್ರಭುತ್ವದ ಸತ್ವ ಅಥವಾ ಅದರ ಮೂಲಕ ನಡೀತದೆ. ಆದರೂ ಕೂಡ ಆ ಇನ್ನೊಂದು ಬಗೆಯ ನಿರ್ಧಾರ ಕೂಡ ಅದೇ ಬಗೆಯ ಬೆಲೆ ಮತ್ತು ಮಹತ್ವ ಇರುವಂಥದ್ದು. ಒಂದು 400 ವರ್ಷಗಳ ಹಿಂದೆ ವಾಲ್ಟೇರ್ಗೆ ಅಟ್ರಿಬ್ಯೂಟ್ ಆಗಿರುವಂಥ, ವಾಲ್ಟೇರ್ ಹೇಳಿದ್ರು ಅಥವಾ ಬೇರೆ ಯಾರು ಹೇಳಿದ್ರು ಗೊತ್ತಿಲ್ಲ, ನಾನು ನಿನ್ನ ಮಾತನ್ನು ಒಪ್ಪೋದಿಲ್ಲ, ಆದರೆ ಮಾತನಾಡುವ ನಿನ್ನ ಹಕ್ಕನ್ನು ಉಳಿಸಿಕೊಳ್ಳಲಿಕ್ಕೆ ನನ್ನ ಜೀವವನ್ನಾದರೂ ಬೇಕಾದರೆ ತೆರಬಲ್ಲೆ ಅಂತ ಹೇಳಿ 400 ವರ್ಷ, 400 ವರ್ಷಗಳ ಹಿಂದೆ. ಆ ನಂತರವೂ ಕೂಡ ನನಗಿಷ್ಟವಾಗದ ಬೇರೆ ಮಾತನ್ನು ಆಡಿದ್ದಕ್ಕಾಗಿ ನಾವು ಗೌರಿ ಅಂತವನ್ನ ಕೊಲ್ಲುವ ಜನ ನಮ್ಮ ಸುತ್ತಮುತ್ತಲು ಇರ್ತಾರೆ ಅಂತ ಹೇಳೋದು ಖಂಡಿತ ಇದು ಆತಂಕ ಪಡೋದಷ್ಟೇ ಅಲ್ಲ, ಇದು ನಾವು ಆಕ್ರೋಶ ಪಡಬೇಕಾದ್ದು, ಖಂಡಿಸಬೇಕಾದ್ದು ಕೂಡ. ಇದು ನಮ್ಮ ಎದುರಿರುವ ಪ್ರಶ್ನೆ. ಇದು ಎರಡು ಸಾವಿರಾರು ವರ್ಷಗಳ ಹಿಂದಿನ ಪಳೆಯುಳಿಕೆಯ ಆಲೋಚನೆಗಳು ಮತ್ತು ಮುಂದಿನ ಜಗತ್ತನ್ನು ನಡೆಸಬಲ್ಲಂಥ ಆಲೋಚನೆಗಳು ಒಂದು ಗಳಿಗೆ ಅಂದರೆ ಸಂಘರ್ಷದಲ್ಲಿ ಇರುವಾಗ ಹೀಗೆ ಅಂದರೆ ಈ ಬದುಕಿನಲ್ಲಿ ನನ್ನ ಮಾತನ್ನ ಒಪ್ಪದೇ ಇರುವವನನ್ನ ಕೊಲ್ಲೋದಾದ್ರೆ ಬಹುಶಃ ಈ ಭೂಮಿಯಲ್ಲಿ ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಕೂಡ ಒಂದಲ್ಲ ಒಂದು ಸಂದರ್ಭದಲ್ಲಿ ಅಥವಾ ಒಂದಲ್ಲ ಒಂದು ವಿಷಯದಲ್ಲಿ ಒಪ್ಪದೇ ಇರುವ ಸಾವಿರ ಸಂದರ್ಭಗಳಿರ್ತವೆ. ಅದಕ್ಕಾಗಿ ಒಬ್ಬರು ಇನ್ನೊಬ್ಬರನ್ನು ಕೊಲ್ಲುವುದಾದರೆ ಈ ಮಾನವ ಸಮಾಜ ಇರೋಕ್ಕೆ ಸಾಧ್ಯ ಇಲ್ಲ. ಗೌರಿಯವರ ಸಾವು, ಅವರು ಬೇರೆಯಾದ ದನಿಯಲ್ಲಿ ಮಾತಾಡಿದರು ಅಥವಾ ತನಗಿಂತ ಭಿನ್ನವಾದ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು ಅನ್ನೋ ಕಾರಣಕ್ಕಾಗಿ ಒಂದು ಮನಸ್ಥಿತಿ ಮಾಡಿರುವಂಥ ಕೊಲೆ. ಆ ಕೊಲೆಯನ್ನು ನಾವು ಖಂಡಿಸಬೇಕಾಗಿರುವುದು ಅದೊಂದೇ ಉದ್ದೇಶಕ್ಕಾಗಿ. ಅದೇನು ಉದ್ದೇಶ ಅಂತ ಹೇಳಿದ್ರೆ, ಈ ಜಗತ್ತನ್ನು ನಾವು ಮುಂದಕ್ಕೆ ಒಯ್ಯಬೇಕಾಗಿರುವುದು ಬೇರೆ ಬೇರೆ ಅಭಿಪ್ರಾಯಗಳನ್ನು ಸೇರಿ ಬದುಕಬಹುದು. ನಾವು ಬೇರೆ ಬೇರೆ ಥರದ ಭಿನ್ನಾಭಿಪ್ರಾಯಗಳಿರ್ಬೋದು, ನನ್ನದೇ ಅಭಿಪ್ರಾಯಗಳಿರ್ಬೋದು, ಎಲ್ಲರೂ ಕೂಡ ಒಬ್ಬರೊಬ್ಬರನ್ನು ಗೌರವಿಸ್ತಾ ನಾವು ಮುಂದಕ್ಕೆ ಸಾಗಬಹುದು ಅಂತ ಹೇಳುವ ಅಂಥ ಚಂದದ ಒಂದು ಬದುಕನ್ನು ಇಂತಹ ಘಟನೆಗಳು ನಮಗೆ ನಿರಾಶೆಯನ್ನು ಉಂಟು ಮಾಡ್ತೇವೆ. ಆದ್ದರಿಂದ ಗೌರಿ ಅವರ, ನಾನು ಹೆಚ್ಚು ಮಾತಾಡೋಕ್ಕಾಗಲ್ಲ, ಗೌರಿ ಅವರ ಈ ಸಾವನ್ನ ಇವತ್ತು ನೆನಪಿಸ್ಕೊಳ್ತಾ ನಾನು ಒಂದು ಆ ಮೂಲಕ ಒಂದು ನಮ್ಮ ನಡುವೆ, ಇಷ್ಟು ಜನರ ನಡುವೆ ಎಷ್ಟೋ ಭಿನ್ನಾಭಿಪ್ರಾಯ ಇರ್ಬೋದು, ಬೇರೆ ಬೇರೆ ಥರದ ಸಂಗತಿಗಳಲ್ಲಿ ನಾವು ಒಬ್ಬರಿಂದ ಒಬ್ಬರಿಗೆ ಭಿನ್ನವಾಗಿರ್ಬೋದು. ಆದರೂ ಸಹ ನಾವು ಒಟ್ಟಿಗೆ ಬದುಕಬಹುದು, ಚಂದವಾಗಿ ಬದುಕಬಹುದು, ನಮ್ಮ ಭಿನ್ನಾಭಿಪ್ರಾಯಗಳನ್ನ ಮಾತುಕತೆಯ ಮೂಲಕ ಮುಂದುವರಿಸಬಹುದು ಅನ್ನುವ ಒಂದು ಆಸೆಯೊಂದಿಗೆ ಇವತ್ತು ಮತ್ತೊಮ್ಮೆ ಗೌರಿ ಅಕ್ಕನನ್ನ ನೆನಪಿಸಿಕೊಳ್ತಾ ಮತ್ತು ಗೌರಿ ಅಕ್ಕ ಪುನಃ ಪ್ರತಿ ವರ್ಷ ನಾವು ಮತ್ತೆ ನೆನಪಿಸಿಕೊಳ್ಳೋಣ ಮತ್ತು ಪ್ರತಿ ಗಳಿಗೆಯಲ್ಲೂ ಅವರ ಸ್ಫೂರ್ತಿಯಿಂದ ಮುನ್ನಡೆಸೋಣ, ಒಂದು ಚಂದದ ಪ್ರಜಾಪ್ರಭುತ್ವದಲ್ಲಿ ಬದುಕೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಇದೆ ಅಂತ ಹೇಳಿದ್ರೆ, ದಸರಾ ಓಪನಿಂಗಿಗೆ ಬಾನು ಮುಷ್ತಾಕಿ ಕರೆದಕ್ಕೆ ವಿರೋಧ ಪ್ರಾರಂಭವಾಯಿತು. ವಿರೋಧ ಆಗಿದ್ದು ಸಹಜ, ಇಲ್ಲ ಅಂತ ನಾನು ಹೇಳುವುದಿಲ್ಲ. ಆದರೆ ಅವರದ್ದೇ ಧರ್ಮದ ಕೆಲವರು ಶುರು ಮಾಡಿದ್ರು, ಬೇಕಾದ್ರೆ ಅವರಿಗೆ ವಿಧಾನ ಪರಿಷತ್ ಸ್ಥಾನ ಕೊಡಿ. ಅದು ಯಾವುದಕ್ಕೆ ವಿರೋಧ ಮಾಡಬೇಕು, ಎಷ್ಟು ಮಟ್ಟಿಗೆ ವಿರೋಧ ಮಾಡಬೇಕು, ನಮ್ಗದು ಗೊತ್ತಾಗ್ತಾ ಇಲ್ಲ.
ನಮ್ಮ ಪ್ರಜ್ಞೆಯನ್ನು ರೂಪಿಸಿಕೊಂಡದ್ದೇ ಲಂಕೇಶ್ ಅವರ ಪತ್ರಿಕೆಯನ್ನು ಓದ್ಕೊಂಡು, ಅವರ ಸಾಹಿತ್ಯ ಓದ್ಕೊಂಡು, ಹಾಗೆ ಇತರ ಕನ್ನಡ ಸಾಹಿತ್ಯ ಸಮಾಜ ಲಕ್ಷಾಂತರ ರೂಪಾಯಿ ಸಂಬಳ ಕೊಟ್ಟು ಕರ್ಕೊಳ್ಳುವವರಿದ್ರು ರಾಷ್ಟ್ರೀಯ ಮಟ್ಟದ ಪತ್ರಿಕೆಗಳಲ್ಲಿ ಅವರನ್ನು. ಆದರೆ ಅದನ್ನೆಲ್ಲ ಬಿಟ್ಟು ಜನಪರವಾದ ಕಾಳಜಿ ಪ್ರಾರಂಭ ಮಾಡಿದರು, ಜನಪರವಾದ ಹೋರಾಟ ಪ್ರಾರಂಭ ಮಾಡಿದರು. ಗೌರಿ ಕೇವಲ ಒಂದು ಪತ್ರಕರ್ತೆ ಅಲ್ಲ, ಅದಕ್ಕಿಂತ ಮಿಗಿಲಾದವರು ಅವರು. ಅವರೊಬ್ಬರು ಆಕ್ಟಿವಿಸ್ಟ್ ಆಗಿ ಬಂದರು. ಯಾಕಂದರೆ ಲಂಕೇಶ್ ಇದ್ದ ಟೈಮ್ ಬೇರೆ, ಗೌರಿ ಇದ್ದ ಟೈಮ್ ಬೇರೆ. ಲಂಕೇಶ್ನ ಸಮಯದಲ್ಲಿ ಒಂದು ಹಿತವಾದ, ಒಂದು ಜನಪರವಾದ ಕಾಳಜಿ ನಮ್ಮ ದೇಶದಲ್ಲಿ ಇತ್ತು ಅಂತ ಕಾಣಿಸುತ್ತೆ. ಯುವಕರಲ್ಲಿ ಒಂದು ನಾಲ್ಕು ಮಾತು ಆಡಿದರೆ ಅವರು ಅದನ್ನು ಏನೋ ಗ್ರಹಿಕೆ ಪಡ್ಕೊಂಡು ಅದನ್ನು ಅರ್ಥ ಮಾಡಿಕೊಂಡು ಮುನ್ನಡೆಯುವ ತಾಕತ್ತಿದ್ದ ಯುವ ಸಮುದಾಯ ಆ ಟೈಮಲ್ಲಿ ಇತ್ತು ಅಂತ ಕಾಣಿಸುತ್ತೆ. ಹಾಗಾಗಿ ಲಂಕೇಶ್ ಎದುರಿಸಿದ ಚಾಲೆಂಜ್, ಸವಾಲು ಬೇರೆ, ಗೌರಿ ಎದುರಿಸಿದ ಸವಾಲು ಬೇರೆ. ಗೌರಿ ಬರುವಾಗ ನಮ್ಮ ಸಮಾಜ ಅನ್ನೋದು ಬಹಳ ಏನು ಧ್ರುವೀಕರಣಗೊಂಡು ಕೋಮುವಾದದ ರಾಜಕೀಯ ಅನ್ನೋದು ತುತ್ತ ತುದಿಗೆ ಬಂದಿತ್ತು ಪ್ರಾಯಶಃ. ಅದಕ್ಕಾಗಿ ಗೌರಿಗೆ ಕೇವಲ ಪತ್ರಕರ್ತೆಯಾಗಿ ಮುಂದುವರಿಲಿಕ್ಕೆ ಆಗಲಿಲ್ಲ, ಆಕ್ಟಿವಿಸ್ಟ್ ಆಗಬೇಕಾಗಿತ್ತು. ಯಾಕಂದ್ರೆ ಎಷ್ಟೋ ಹೋರಾಟಗಳಲ್ಲಿ ನೇರವಾಗಿ ಪಾಲ್ಗೊಳ್ಬೇಕಾಗಿತ್ತು. ಒಂದು ರೀತಿಯಲ್ಲಿ ಲಂಕೇಶ್ ಕೂಡ ಸ್ವಲ್ಪ ಆಕ್ಟಿವಿಸ್ಟ್, ಆದರೆ ಗೌರಿ ಅಷ್ಟಲ್ಲ ಅಂತ ಅನ್ಸುತ್ತೆ ನನಗೆ. ಪ್ರಾಯಶಃ ಲಂಕೇಶ್ಗಿಂತಲೂ ಗೌರಿ ಹೆಚ್ಚು ಏನು ಸೈದ್ಧಾಂತಿಕವಾಗಿ ಬದ್ಧತೆ ಹೊಂದಿದವರು, ಹೆಚ್ಚು ಸಿದ್ಧಾಂತ ಅಂದರೆ ಐಡಿಯಾಲಜಿಕಲ್, ಮತ್ತು ಅದಕ್ಕಾಗಿ ಪಟ್ಟು ಹಿಡಿದು ಹೋರಾಟ ಮಾಡುವ ಹೆಣ್ಣುಮಗಳು. ಹಾಗಾಗಿ ಯಾವುದನ್ನು ಪ್ರಾಯಶಃ ಲಂಕೇಶ್ ಸ್ವಲ್ಪ ಆದರೂ ಕೂಡ ಏನು ನಯನ ಈಗಿನ ಕೆಲವೊಂದು ಸನ್ನಿವೇಶವನ್ನು ನೋಡಿರ್ಬೋದು. ಗೌರಿ ಪಟ್ಟು ಹಿಡಿದು, ಅದಕ್ಕಾಗಿ ಗೌರಿ ಟಾರ್ಗೆಟ್ ಆಗಿರೋದು ಅಂತ ನನಗನ್ಸುತ್ತೆ. ಲಂಕೇಶ್ಗಿಂತ ಹೆಚ್ಚು ದೊಡ್ಡ ಟಾರ್ಗೆಟ್, ಲಂಕೇಶ್ ಅಷ್ಟು ದೊಡ್ಡ ಟಾರ್ಗೆಟ್ ಆಗಿರಲಿಲ್ಲ. ಕಾಲವೂ ಬೇರೆ, ಆವಾಗಿನ ವಾತಾವರಣವೇ ಬೇರೆ, ಗೌರಿ ಎದುರಿಸಿದ ಸವಾಲುಗಳೇ ಬೇರೆ. ಹಾಗಾಗಿ ಗೌರಿ ದೊಡ್ಡ ಟಾರ್ಗೆಟ್ ಆದ.
ಮಾತ್ರ ಅಲ್ಲ, ಗೌರಿ ತನ್ನ ನಿಲುವು ಅಂದರೆ ಪತ್ರಿಕೋದ್ಯಮ ಕೂಡ ಎಲ್ಲ ರಂಗಗಳ ಹಾಗೆ ಅದು ಪೇಟ್ರಿಯಾರ್ಕಲ್, ಹೆಚ್ಚಾಗಿ ಪುರುಷಾಧಿಕಾರವನ್ನೇ ಹೊಂದಿದಂತಹ ಒಂದು ಫೀಲ್ಡ್ ಅದು. ಎಲ್ಲ ರಂಗಗಳು ಹಾಗೆ, ಪತ್ರಿಕೋದ್ಯಮ ಹಾಗೆ. ಈ ಪುರುಷಾಧಿಕಾರದ ಏನು ಕಂಟ್ರೋಲ್ನಲ್ಲಿದ್ದಂತಹ ಒಂದು ಪತ್ರಿಕೋದ್ಯಮವನ್ನು ಒಂದು ಮಹಿಳೆ ತನ್ನ ಸ್ನೇಹಿತರೊಂದಿಗೆ, ತನ್ನ ಒಡನಾಡಿಗಳೊಂದಿಗೆ ಅದನ್ನು ಕಟ್ಟಿ ಬೆಳೆಸಿದ ತಾಕತ್ತು ವಿಶೇಷವಾದದ್ದು. ನಿಜವಾಗಿ ಕರ್ನಾಟಕದ ಮಹಿಳೆಯರಿಗೆ ಅದೊಂದು ಮಾಡೆಲ್, ಅವರೊಂದು ಸಂಕೇತ. ನಾಳೆ ಯಾವುದೇ ಒಂದು ಜವಾಬ್ದಾರಿಯನ್ನು ವಹಿಸಿಕೊಳ್ಳುವಂತಹ ತಾಕತ್ತು ಯಾವುದಾದ್ರೂ ಕರ್ನಾಟಕದ ಮಹಿಳೆಗೆ ಸಿಗಬೇಕಾದ್ರೆ ಅದು ಗೌರಿಯಿಂದ ಸಿಗುವಂಥದ್ದೇ. ಹಾಗೆಯೇ ಇನ್ನು ಗೌರಿ ಲಿಬರಲ್ ವ್ಯಕ್ತಿ, ತುಂಬ ಲಿಬರಲ್ ಟೈಪ್. ಅಂದರೆ ಇನ್ನೊಬ್ಬರ ಹಕ್ಕುಗಳ, ತನ್ನ ಹಕ್ಕುಗಳ ಬಗ್ಗೆ ಅವರಿಗೆ ಪ್ರಜ್ಞೆ ಇದೆ, ಮಾನವ ಹಕ್ಕುಗಳ ಬಗ್ಗೆ ಪ್ರಜ್ಞೆ ಇದೆ. ಪ್ರಾಯಶಃ ಕೆಲವೆಲ್ಲ ಹೋರಾಟಗಳಲ್ಲಿ ಅವರು ಪಾಲ್ಗೊಂಡದ್ದು ಗೌರಿ ಅವರ ಮಾನವ ಹಕ್ಕುಗಳ ಕಾಳಜಿಯಿಂದಾಗಿ. ಕೆಲವೊಮ್ಮೆ ಅವರಿಗೆ ಇಂಥ ಸಿದ್ಧಾಂತಕ್ಕೆ ಅವರು ಪರ, ಹಾಗಾಗಿ ಅವರು ಇರಬಾರ್ದು ಅನ್ನೋ ರೀತಿಯ ಭಾವನೆಗಳು ಕೆಲವರು ಹಬ್ಬಿಸಿದ್ರು. ಅವರು ಯಾವ ಸಿದ್ಧಾಂತಕ್ಕೂ ಅವರ ಮೂಲ ಕಾಳಜಿ ಇದ್ದದ್ದು ಮಾನವ ಹಕ್ಕುಗಳ ಕಾಳಜಿ. ಅವರು ಒಂದು ಸಿದ್ಧಾಂತಕ್ಕೆ ಪರವಾಗಿದ್ದರೆ ಅದಕ್ಕೆ ಕಾರಣ ಅವರಿಗೆ ಇದ್ದಂಥ ಮಾನವ ಹಕ್ಕುಗಳ ಕಾಳಜಿಯಾಗಿದೆ. ಮಾನವ ಹಕ್ಕುಗಳು, ಮಹಿಳಾ ಹಕ್ಕುಗಳು. ಅವರು ಕರ್ನಾಟಕದಲ್ಲಿ ಒಂದು ಆಟೋನಮಸ್, ಒಂದು ಮಹಿಳೆ ಒಂದು ಸ್ವಾಯತ್ತವಾಗಿ ಬದುಕಲಿಕ್ಕೆ ಸಾಧ್ಯ ಅಂತ ತೋರಿಸಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಗೌರಿ ಎನ್ನುವರು ಕೇವಲ ನಮಗೆ, ಅಂದರೆ ನನಗೆ ವೈಯಕ್ತಿಕವಾಗಿ, ಬಹಳ ಜನರಿಗೆ ವೈಯಕ್ತಿಕವಾಗಿ ಗೊತ್ತು, ನಮ್ಮ ಪಣಿಲ ಮುಂತಾದ ಹಲವಾರು ಸ್ನೇಹಿತರಿಗೆ ವೈಯಕ್ತಿಕವಾಗಿ ಅವರ ಇಂಟರಾಕ್ಷನ್ ಇತ್ತು. ಕಾರಣಾಂತರದಿಂದ ನಾನು ವೈಯಕ್ತಿಕವಾಗಿ ಅವರ ಇಂಟ್ರಾಕ್ಟ್ ಮಾಡಿಲ್ಲ. ಒಂದೆರಡು ಸಾರಿ ಏನೋ ಒಂದು ಫೋನ್ ಮಾಡಿದೆ, ಯಾವುದೋ ಒಂದು ಡೇಟಾ ಅವರು ತಪ್ಪಾಗಿ ಬಿತ್ತು ಅವರ ಪತ್ರಿಕೆಯಲ್ಲಿ. ನಾನು ಫೋನ್ ಮಾಡಿ ಟ್ರೈ ಮಾಡಿದೆ, ಅದು ರಿಸೀವ್ ಆಗಿಲ್ಲ. ಸೊ ಅದರ್ವೈಸ್ ನಾನು ಆ ದಿವಸ ಮಾತಾಡ್ತಿದ್ನೇನೋ ಅವ್ರ ಹತ್ರ. ಹಾಗೆ ಲಂಕೇಶ್ ಹತ್ರ ಮಾತಾಡಬೇಕು ಅಂತ ಒಂದ್ಸಲ ಬಹಳ ವರ್ಷಗಳ ಕೆಳಗೆ 85ನೇ ಇಸ್ವಿಯಲ್ಲಿ ಲಂಕೇಶ್ ಅವರ ಆಫೀಸಿಗೆ ಕೂಡ ಹೋಗಿದ್ದೆ. ಕಾರಣಾಂತರದಿಂದ ಲಂಕೇಶ್ ಹತ್ರ ಮಾತಾಡಲಿಕ್ಕಾಗಲಿಲ್ಲ. ವೈಯಕ್ತಿಕ ಸಂಬಂಧಗಳು ಯಾವ ರೀತಿಯಲ್ಲೂ ಬೆಳೆಸಲಿಕ್ಕಾಗಿಲ್ಲ. ಆದರೆ ಅವರ ತತ್ವ, ಅವರ ಸಿದ್ಧಾಂತಗಳ ಏನು ಸಂಪೂರ್ಣವಾಗಿ ಏನು ಬೆಂಬಲಿಸಿದವರು ನಾವು, ಅದರಲ್ಲಿಗೆ ಅನುಮಾನ ಇಲ್ಲ. ಅಂದರೆ ಸಂಪೂರ್ಣ ಒಪ್ಕೊಂಡಿದ್ದೇನೆ ಕೇಳಿದರೆ, ಸಂಪೂರ್ಣ ಒಪ್ಪಿಗೆ ಯಾವ ವಿಚಾರದಲ್ಲೂ ನಮಗೂ ಇಲ್ಲ, ನಿಮಗೂ ಇಲ್ಲ. ಸಂಪೂರ್ಣ ಒಪ್ಪುವುದಿಲ್ಲ ಯಾವುದನ್ನು, ಭಿನ್ನಾಭಿಪ್ರಾಯಗಳಿರುತ್ತೆ. ಆದರೆ ಇಂಥ ಗೌರಿ ಅಂತ ಒಂದು ವ್ಯಕ್ತಿತ್ವ ಕರ್ನಾಟಕದ ಒಂದು ಏನು ಪ್ರಸ್ತುತ ರಾಜಕಾರಣದಲ್ಲಿ, ಪ್ರಸ್ತುತ ಸಾಮಾಜಿಕ ಏನು ಪರಿಸ್ಥಿತಿಯಲ್ಲಿ ಅಗತ್ಯ ಇದೆ. ಹಾಗಾಗಿ ಗೌರಿ ಒಂದು ಸಂಕೇತವಾಗಿ ಕರ್ನಾಟಕದಲ್ಲಿ ಕಾಣಿಸ್ಕೊಳ್ತಾರೆ ನಮ್ಮ ಮುಂದೆ.
ಹಾಗೆ ಯಾವುದೇ ಅಡೆತಡೆಗಳು ಬಂದರೂ ಯಾವುದೇ ವೈಯಕ್ತಿಕ ಸಂಬಂಧ ಹಾಳು ಮಾಡ್ಕೊಂಡವರಲ್ಲ. ಯುವಾನಂದ್ ಅವರ ಹಸ್ಬೆಂಡ್ ಸಿದ್ದಾನಂದ ರಾಜಘಟ್ಟ ಅವ್ರ ಜೊತೆಗೂ ಅವರ ಇವನ್ ಸೆಪರೇಷನ್ ನಂತರ ಕೂಡ ಬಹಳ ಒಳ್ಳೆಯ ಫ್ರೆಂಡ್ಲಿ ರಿಲೇಷನ್ ಮಾಡಿಸ್ಕೊಂಡವರು. ಗೌರಿ ಮರಣ ಹೊಂದಿದ ದಿನನೇ ಪ್ರಾಯಶಃ ಒಂದೆರಡು ಗಂಟೆಗಳೊಳಗೆ ಸಿದ್ದಾನಂದ ರಾಜಘಟ್ಟ ತನ್ನ ಒಂದು ಫೋಟೋ ಹಾಕಿ ಏನು ಗೌರಿಯ ಏನು ಶ್ರದ್ಧಾಂಜಲಿ ಅರ್ಪಿಸಿದ್ದಾರೆ, ನೋವು ತೋಡ್ಕೊಂಡಿದ್ದಾರೆ. ಅವರ ಏನು ಅಮೆರಿಕದಿಂದ ಅಷ್ಟು ನೋವಾಗಿತ್ತು ಅವರಿಗೆ. ಯಾಕಂದರೆ ಆ ಮಾನವ ಸಂಬಂಧವನ್ನು ಇಟ್ಕೊಳ್ಳುವ ವಿಚಾರದಲ್ಲಿ ನನಗೆ ಗೊತ್ತಿದ್ದಾಗೆ, ಅವರಿಗೆ ವೈಯಕ್ತಿಕವಾಗಿ ಪರಿಚಯ ಇದ್ದವರಿಗೆ ಇನ್ನೂ ಹೆಚ್ಚು ಗೊತ್ತಿದೆ, ಮಾನವ ಸಂಬಂಧವನ್ನು ಇಟ್ಕೊಳ್ಳೋದ್ರಲ್ಲಿ ಅವರನ್ನು ಮಿಗಿಲಾದವರಿಲ್ಲ. ಅವರ ಒಡನಾಡಿಗಳು ಒಂದೋ ಅವರಿಗೆ ಸ್ನೇಹಿತರು, ಒಂದೋ ತಮ್ಮಂದಿರು, ಒಂದೋ ಅಣ್ಣಂದಿರು ಅಥವಾ ಮಕ್ಕಳು. ಜಿಗ್ನೇಶ್ ಮೇವಾನಿ, ಕನ್ನಯ್ಯ ಕುಮಾರ್ ಮುಂತಾದ ದೊಡ್ಡ ದೊಡ್ಡ ಹೋರಾಟಗಾರರು ತನ್ನ ಮಕ್ಕಳು ಅಂತಲೇ ಅವರು ಇಡೀ ಕರ್ನಾಟಕದ ಒಂದು ತಾಯಿಯಾಗಿ ನಮಗೆ ಅನಿಸುತ್ತೆ. 55 ವರ್ಷ ಅವರಿಗೆ ತೀರಿ ಹೋಗುವಾಗ 55 ವರ್ಷಗಳಲ್ಲಿ ಕರ್ನಾಟಕಕ್ಕೆ ಒಂದು ತಾಯಿಯ ಜವಾಬ್ದಾರಿಯನ್ನು ಅಥವಾ ತಾಯಿಯ ಒಂದು ಸ್ಥಾನಮಾನವನ್ನು ಪಡೆದಿದ್ದಾರೆ ಅಂತ ನನಗೆ ಅನಿಸುತ್ತೆ.
ಬರೀತಿದ್ರು ಅಂತ. ಆವಾಗ ಒಂದು ಸಮಯ ಲಂಕೇಶ್ ಹೋದ ನಂತರ ಅವರ ಆಪ್ತ ವಲಯದ ಅನೇಕರು ಹೋಗ್ಬಿಟ್ಟಿದ್ರು. ಪತ್ರಿಕೆಯನ್ನು ನಡೆಸಬೇಕಿತ್ತು. ಈ ಪತ್ರಿಕೆಯನ್ನು ನಡೆಸಲಿಕ್ಕೆ ಯಾರ್ಯಾರು ಪತ್ರಿಕೆಗೆ ಬರೀತಿದ್ದೆ ಅಥವಾ ವರದಿ ಮಾಡ್ತಿದ್ದಾರೆ ಅವ್ರನ್ನೆಲ್ಲ ಅವಳು ಸಂಪರ್ಕ ಮಾಡಿದ್ಲು. ಹಾಗಾಗಿ ಪ್ರಥಮ ಬಾರಿಗೆ ನಾನು ರಾಜಶೇಖರ್ ಅವರಿಗೆ ಅವಳಿಗೆ ಪರಿಚಯ ಆದದ್ದು. ಒಂದು ವರ್ಷ 2001ರವರೆಗೂ ನಾವು ಬಹುವಚನದಲ್ಲಿ ಮಾತಾಡ್ತಾ ಇದ್ದೇವೆ. ಯಾಕೆಂದರೆ ಅವಳು ಬಹಳ ದೊಡ್ಡ ಇಂಗ್ಲೀಷ್ ಪತ್ರಿಕೆಗಳಲ್ಲಿ ಕೆಲಸ ಮಾಡಿ ಬಂದಿದ್ಲು. ಹಾಗಾಗಿ ಅವಳಿಗೆ ಆ ಇಂಗ್ಲೀಷ್ ಪತ್ರಿಕೆಯಲ್ಲಿ ಕೆಲಸ ಮಾಡಿದವ್ರಿಗೆ ಒಂದು ಲೆವೆಲ್ ಇರ್ತದೆ. ಮತ್ತು ಲಂಕೇಶ್ ಪತ್ರಿಕೆಯ ಒಂದು ವಾತಾವರಣವೇ ಬೇರೆ ಇತ್ತು. ಹಾಗಾಗಿ ಈ ರೀತಿ ಇಂಗ್ಲೀಷ್ ಪತ್ರಿಕೆಯಲ್ಲಿ ಕೆಲಸ ಮಾಡಿ ಬಂದ ಗೌರಿ ಈ ವಾತಾವರಣಕ್ಕೆ ಹೊಂದ್ಕೊಳ್ತಾಳ. ಗೌರಿಗೂ ಅದು ಇಷ್ಟ ಇರಲಿಲ್ಲ ಅಂತ ನಂತರ ಗೊತ್ತಾಯಿತು. ಏನೋ ಒಂದು ಜವಾಬ್ದಾರಿ ವಹಿಸ್ಕೊಂಡ್ಮೇಲೆ ನಡೆಸಬೇಕಾದ್ರೆ ಇದು ನಾವು ಆ ಸಂಬಂಧದಲ್ಲಿ ಮತ್ತು ಆಗ ಉಡುಪಿಯಲ್ಲಿ 2001ರ ಕಾಲದಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಮತ್ತು ಕರಾವಳಿಯಲ್ಲಿ ಸಾಕಷ್ಟು ಕೋಮು ಹಿಂಸೆ ಬಹಳ ಪ್ರಖರವಾಗಿ ನಡೀತಾ ಇತ್ತು. ನಾವು ಅದನ್ನೆಲ್ಲ ರಿಪೋರ್ಟ್ ಮಾಡ್ತಾ ಇದ್ವು. ಹಾಗಾಗಿ ವಾರದಲ್ಲಿ 2 ಸಾರಿ ಮಾತಾಡೋದು, ರಿಪೋರ್ಟ್ಗಳನ್ನು ಕಳಿಸೋದು ಮಾಮೂಲಿ ಆದದ್ರಿಂದ ನಾನು ಹೆಚ್ಚು ಹೆಚ್ಚು ಅವಳ ಜೊತೆಗೆ ಇಂಟ್ರಾಕ್ಷನ್ ಮಾಡ್ತಾ ಇರುವಾಗ ಅದು ಆಗಿನೂ ಇದು ಮೊಬೈಲ್ ಇರಲಿಲ್ಲ, ಲ್ಯಾಂಡ್ಲೈನ್ ಫೋನ್. ಹಾಗೆ ಒಂದೇ ವರ್ಷದಲ್ಲಿ ಅವಳು ನನ್ನ ಕೇಳಿದ್ರು ಮೊದಲು ಏಕವಚನದಲ್ಲಿ ಮಾತಾಡಿಸಿ, ಫಣಿರಾಜ್ ನಾನು ನೀನು ಬಹುವಚನದಲ್ಲಿ ಮಾತಾಡ್ತಾ ಇದ್ದೆ, ಸರಿ ಕಾಣ್ತಾ ಇಲ್ಲ, ಏಕವಚನದಲ್ಲಿ ಮಾತಾಡ. ಏಕವಚನದಲ್ಲಿ ಮಾತಾಡ್ಬೇಕಂದ್ರೆ ಹೆಂಗೆ ಮಾತಾಡಬೇಕು? ಫಣಿ ಅಥವಾ ಗೌರಿ ಅಂತಂದ್ರಾಗಲ್ಲ. ನೀನು ಯಾವಾಗ ಹುಟ್ಟಿದ್ದು ಅಂತ ಕೇಳಿದ್ರು. ನಾನು ಡಿಸೆಂಬರ್ 62, ನಾನು ಜನವರಿಯಾಗಿ ಹುಟ್ಟಿದ್ದು, ಹಾಗಿದ್ರೆ ನಾನು ನಿನ್ನ ಅಕ್ಕ, ನೀನು ನನಗೆ ತಮ್ಮ, ಸೊ ಇನ್ಮೇಲೆ ನಾನು ನಿನ್ನ ತಮ್ಮ ಅಂತ ಕರಿತೀನಿ, ನೀನು ನನಗೆ ಅಕ್ಕ ಅಂತ ಕರಿತೀನಿ. ಸೊ ಅವಳು ಸಾಯೋವರೆಗೂ ಕೂಡ ಅಥವಾ ಅವಳು ಕೊಲ್ಲಲ್ಪಡುವವರೆಗೂ ಕೂಡ ಅವಳು ಯಾವತ್ತೂ ನನ್ನ ತಮ್ಮ ಅಂತ ಕರಿತಾ ಇದ್ಲು ಮತ್ತು ಎಲ್ಲ ಸಭೆಯಲ್ಲೂ ನನ್ನ ಸಹೋದರ ಫಣಿರಾಜ್ ಅಂತ.
ಮತ್ತು ನಾನು ಅವಳನ್ನು ಕೊನೆಯವರೆಗೂ ಅಕ್ಕ ಅಂತಲೇ ಕರೀತಿದ್ದೆ, ಗೌರಿ ಅಂತ ಕರೆದಿದ್ದೇ ಇಲ್ಲ, ಅಕ್ಕ ಅಂತಲೇ ಕರೀತಿದ್ದೆ. ಆ ಸಂಬಂಧದ ಪ್ರಶ್ನೆಯನ್ನು ನನ್ನ ಆಚೆಗೆ ಇಡ್ತಾನೆ. ಹಾಗಾಗಿ ಗೌರಿಯ ಜೊತೆಗಿನ ನನ್ನ ಸಂಬಂಧ ಏನಿದೆ ಅದು ಎರಡು ರೀತಿಯಲ್ಲಿ. ಒಂದು ಸಾರ್ವಜನಿಕವಾದದ್ದು, ಏನು ನಾವು ಗೌರಿ ಸಾರ್ವಜನಿಕ ವ್ಯಕ್ತಿತ್ವ ಏನಿದ್ಲೋ ಅವಳ ಚಳುವಳಿಯ ಸಂಗಾತಿಗಳು ಆಗಿದ್ವಿ, ಅಥವಾ ಅವಳು ಯಾವ್ಯಾವ ಚಳುವಳಿಗಳು ಭಾಗಿಸಿದ್ವೋ ಆ ಚಳುವಳಿಗಳಲ್ಲಿ ಅವಳ ಸಂಗಾತಿಗಳು ಆಗಿದ್ವಿ. ಹಾಗೆ ವೈಯಕ್ತಿಕವಾಗಿ ಬರೀ ಅಕ್ಕ ತಮ್ಮ ಅನ್ನೋ ಭಾಷೆ ಅಲ್ಲ, ಒಂದು ಸಂಬಂಧದ ಸ್ವರೂಪದಲ್ಲಿ, ಒಂದು ಹತ್ತಿರದ ಹೃದಯದ ಸಂಬಂಧ ಸ್ವರೂಪದಲ್ಲಿ ಅವಳ ಜೊತೆಗಿದ್ದು. ನಾ ಅದನ್ನು ಇಲ್ಲಿ ಬೆರೆಸಲಿಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಆಕೆಯ ಜೊತೆಗೆ ನಾನು ವೈಯಕ್ತಿಕವಾಗಿ ಅಕ್ಕ ತಮ್ಮನಾಗಿ ನಾವು ಹಂಚಿಕೊಂಡ ಎಷ್ಟೋ ಭಾವನೆಗಳಿವೆ, ಅದನ್ನು ಸಾರ್ವಜನಿಕವಾಗಿ ವ್ಯಕ್ತಪಡಿಸೋಕೆ ನನಗೆ ಇಲ್ಲಿ ಸಮಯ ಸಾಲದು. ಆದರೆ ಗೌರಿ ಹತ್ಯೆಯಾದದ್ರ ಸಾರ್ವಜನಿಕ ಮಹತ್ವ ಏನು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಅಂದರೆ, ಮತ್ತು ಇವತ್ತು ಗೌರಿಯ ನೆನಪನ್ನು ನಾವು ಮಾಡ್ಕೊಳ್ತಿರುವಾಗ ನಾವು ನೆನಪು ಮಾಡ್ಕೊಳ್ಬೇಕಾದ ಒಂದು, ಮತ್ತು ಗೌರಿಯ ಗೌರವಾರ್ಥವೇ ನೆನಪು ಮಾಡ್ಕೊಳ್ಬೇಕಾದ ಒಂದು, ಈ ರೀತಿ ಹತ್ಯೆಯಾದ ತನ್ನ ನಂಬಿಕೆಗಳೇ ಮತ್ತು ತನ್ನ ವಿಚಾರಕ್ಕಾಗಿ ಹತ್ಯೆಯಾದ ಪತ್ರಕರ್ತರೇನಿದ್ದಾರೆ ಅದರಲ್ಲಿ ಗೌರಿ ಒಬ್ಬಳೇ ಅಲ್ಲ. ಭಾರತದಲ್ಲಿ 1962ರಿಂದ 1992ರಿಂದ 2022ರವರೆಗೆ, ಗೌರಿ 2017ರಲ್ಲಿ ಹತ್ಯೆಯಾದವರು. 92ರಿಂದ 22ರೊಳಗೆ 30 ವರ್ಷಗಳಲ್ಲಿ ಭಾರತದ 61 ಪತ್ರಕರ್ತರು ಈ ರೀತಿ ಹತ್ಯೆಗೊಳಗಾಗಿದ್ದಾರೆ. ಗೌರಿಯನ್ನು ಯಾವ ರೀತಿ ಕೊಲ್ಲಲಾಗಿದೆಯೋ ಅದೇ ರೀತಿ ಇನ್ನು 60 ಪತ್ರಕರ್ತರನ್ನು ಕೊಂದಿದ್ದಾರೆ. ಮತ್ತು ಗೌರಿ ನನಗೆ ಗೊತ್ತಿರೋ ಪ್ರಕಾರ 56ನೇ ಆ ರೀತಿ ಪತ್ರಕರ್ತ. ಇದು ಎಷ್ಟು ಗಂಭೀರವಾದದ್ದು ಅಂತಂದರೆ, ಜಾಗತಿಕವಾಗಿ Committee for Protection of Journalist CPJ ಅನ್ನೋ ಒಂದು ಸಂಘಟನೆ ಜಾಗತಿಕವಾಗಿದೆ. ಅವರು ಒಂದು ಮಾನದಂಡವನ್ನು ಮಾಡ್ತಾ ಇದ್ದಾರೆ. ಈ ರೀತಿ ಪತ್ರಕರ್ತರು ಎಲ್ಲೆಲ್ಲಿ ಕೊಲೆ ಆಗ್ತಾ ಇದ್ದಾರೆ, ಭಾರತದ ಜನಸಂಖ್ಯೆ ಮತ್ತು ಜಗತ್ತಿನಾದ್ಯಂತ ಈ ರೀತಿ ಪತ್ರಕರ್ತರು ಕೊಲೆ ಆಗ್ತಾ ಇದ್ದಾರೆ. ರಷ್ಯಾದಲ್ಲಿ ಆಗ್ತಿದ್ದಾರೆ, ಅಮೆರಿಕದಲ್ಲಿ ಆಗಿದ್ದಾರೆ, ಯುರೋಪಿನ ಅನೇಕ ಕಡೆಗಳಲ್ಲಿ ಆಗಿದ್ದಾರೆ. ಎಲ್ಲೆಲ್ಲಿ ಪ್ರಜಾಪ್ರಭುತ್ವ ಇಲ್ಲವೋ ಸರ್ವಾಧಿಕಾರಿಗಳಿರ್ತಾರೋ, ಫಿಲಿಪೈನ್ಸಲ್ಲಾಗಿದೆ, ಮಲೇಷ್ಯಾದಲ್ಲಾಗಿದೆ. ಆದರೆ ಸರ್ವಾಧಿಕಾರಿಗಳಿರುವಲ್ಲಿ ನಾವು ಇದನ್ನು ಅರ್ಥ ಮಾಡ್ಕೊಳ್ಬೋದು. ಆದರೆ ಪ್ರಜಾಪ್ರಭುತ್ವ ಅಂತ ಇರೋ ದೇಶಗಳಲ್ಲೂ ಕೂಡ ಈ ರೀತಿಯ ಪತ್ರಕರ್ತರುಗಳು ಕೊಲೆ ಆಗ್ತಿದ್ದಾರೆ ಅಂತ ಹೇಳಿ ನೋಡಿ, ಅವರೊಂದು ಈ ರೀತಿ ಪತ್ರಕರ್ತರು ಯಾಕೆ ಕೊಲೆ ಆಗ್ತಾ ಇದ್ದಾರೆ ಮತ್ತು ಅವರ ಕೊಲೆಗೆ ಕಾರಣರಾದವರಿಗೆ ಶಿಕ್ಷೆ ಆಗಿದೆಯಾ ಅಂತ ಒಂದು ಸಮೀಕ್ಷೆಯನ್ನು ಮಾಡಿ Committee for Protection of Journalist ಅವರು ಒಂದು ಮಾನದಂಡ ಮಾಡಿದ್ದಾರೆ. ಈ ರೀತಿ ಪತ್ರಕರ್ತರನ್ನ ಕೊಲೆ ಮಾಡಿದವರಿಗೆ ಶಿಕ್ಷೆ ಆಗಿದೆಯಾ ಅಥವಾ ಆ ಪ್ರಭುತ್ವಗಳು ಯಾವ್ಯಾವ ದೇಶದಲ್ಲಿ ಆಗಿದೆ, ಆ ಪ್ರಭುತ್ವಗಳು ಅವರನ್ನು ಸಕ್ಷಮವಾಗಿ ಶಿಕ್ಷೆ ಮಾಡಿದಾರ ಅಂತ ಹೇಳಿ ದೇಶಗಳನ್ನ ರ್ಯಾಂಕ್ ಮಾಡ್ತಾರೆ. ಅದು 1ನೇ ರ್ಯಾಂಕ್ ಇದ್ದರೆ ಆ ದೇಶದಲ್ಲಿ ಪ್ರಜಾಪ್ರಭುತ್ವ ಇದ್ದರೂ ಸಹ ಕಾನೂನಿನ ರೀತಿಯ ಆ ರೀತಿ ಕೊಲೆಗಡುಕರಿಗೆ ಶಿಕ್ಷೆ ಆಗಿಲ್ಲ ಅಂದರೆ 1ನೇ ರ್ಯಾಂಕ್.
ಶಿಕ್ಷೆ ಆಗಿದೆ ಅಂತಂದರೆ ಕೊನೆಯ ರ್ಯಾಂಕ್. ಅದಕ್ಕೆ ಇಂಪ್ಯೂನಿಟಿ ಇಂಡೆಕ್ಸ್ ಅಂತ ಕರೀತಾರೆ. ಅಂದರೆ ನೀವು ಕೊಲೆ ಮಾಡಿಯೂ ರಾಜಾರೋಷವಾಗಿ ನಿಮಗೆ ಶಿಕ್ಷೆ ಆಗದೆ ಇರ್ಬೋದ ಅಂತ ಸಂದರ್ಭದಲ್ಲಿ ಭಾರತದ ಸ್ಥಾನ 13ನೇ ಸ್ಥಾನದಲ್ಲಿದೆ. ಭಾರತ ಅಂದರೆ ಭಾರತದಲ್ಲಿ 92ರಿಂದ 61 ಪತ್ರಕರ್ತರು, ಗೌರಿಯನ್ನು ಸೇರಿದ ಹಾಗೆ 61 ಪತ್ರಕರ್ತರು ಅವರು ಯಾವ ವಿಚಾರವನ್ನು ಅಧಿಕಾರದ ವಿರುದ್ಧ, ಯಾರು ಅಧಿಕಾರಸ್ಥರೋ ಅವರ ವಿಚಾರಕ್ಕೆ ವಿರುದ್ಧವಾಗಿ ಭಾರತದ ನಾಗರಿಕರ ಹಕ್ಕುಗಳಿಗಾಗಿ ಸತತವಾಗಿ ನಿರಂತರವಾಗಿ ಎಲ್ಲ ಕಷ್ಟಗಳನ್ನು ಎದುರಿಸಿ ಪತ್ರಿಕೋದ್ಯಮವನ್ನು ನಡೆಸ್ತಾ ಇದ್ದಾರೋ ಅಂತ 61ರಲ್ಲಿ ಗೌರಿ ಕೂಡ ಒಬ್ಬರು. ಗೌರಿಯ ಹತ್ಯೆ ಆದ ತಕ್ಷಣ ಕರ್ನಾಟಕ ಸರ್ಕಾರದ ಒಂದು ತನಿಖಾ ಒಂದು SIT, special investigate ಟೀಮನ್ನು ನಿಯಮ ಮಾಡ್ತು. ಮತ್ತು ಆ SIT ಟೀಮಲ್ಲಿ ಬಹಳ ಸಕ್ಷಮವಾದ ಅಧಿಕಾರಿ ಇದ್ದರು. ಅವರು ಬಹಳ ತ್ವರಿತವಾಗಿ ತನಿಖೆಯನ್ನು ಮಾಡಿ 2 ವರ್ಷಗಳಲ್ಲಿ 2017ರಲ್ಲಿ ಅವರ ಹತ್ಯೆ ಆಯಿತು, ಗೌರಿಯ ಹತ್ಯೆ ಆಯಿತು. 20ರಲ್ಲಿ ಅವರಾಗಲೇ ತನಿಖಾ ವರದಿಯನ್ನು ಮಾಡಿ ಅದನ್ನು ಚಾರ್ಜ್ ಶೀಟನ್ನು ಮಾಡಿ ಈಗ ಒಂದು ತ್ವರಿತಗತಿಯ ಕೋರ್ಟ್, ಫಾಸ್ಟ್ ಟ್ರ್ಯಾಕ್ ಕೋರ್ಟನ್ನು ಮಾಡಿದ್ದಾರೆ. ಆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮುಂದೆ ಚಾರ್ಜ್ ಶೀಟ್ ಬಂದಾಗ 2022ರಲ್ಲಿ ಅವಳ ಕೊಲೆಯಾದ 5 ವರ್ಷಗಳ ನಂತರ ಆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ತನ್ನ ವಿಚಾರಣೆಯನ್ನು ಶುರು ಮಾಡಿದೆ. ಆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಆ 262 ಸಾಕ್ಷ್ಯಗಳನ್ನ ವಾದ ವಿವಾದಗಳನ್ನು ಕೇಳಿದ ನಂತರ, ಎವಿಡೆನ್ಸನ್ನು ಪ್ರೆಸೆಂಟ್ ಮಾಡಿದ ನಂತರ ಪರ ವಿರುದ್ಧದ ವಾದಗಳು ಶುರು ಆಗಬೇಕಾಗ್ತದೆ, ಆಮೇಲೆ ಶಿಕ್ಷೆ ಆಗ್ತದೆ. ಈ 8 ವರ್ಷಗಳಲ್ಲಿ, ಆ 22ರಲ್ಲಿ ಅದು ಶುರುವಾಯಿತು. ಈ 3 ವರ್ಷಗಳಲ್ಲಿ ನಾವೆಲ್ಲರೂ ಗೌರಿಯ ಪರವಾಗಿ ನಿಂತವರು ನಮ್ಮೆಲ್ಲರ ಒಂದು ಬೇಡಿಕೆ ಏನು ಸರ್ಕಾರದ ಹತ್ರ ಅಂದರೆ, ಆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ವಾರದಲ್ಲಿ 3 ದಿವಸ ಕಲಾಪವನ್ನು ನಡೆಸಬೇಕು, ವಿಚಾರಣೆಯನ್ನು ನಡೆಸಬೇಕು, ಭಾಳ ತ್ವರಿತಗತಿಯಲ್ಲಿ ವಿಚಾರಣೆ ಮುಗಿಸಿ ತೀರ್ಪನ್ನು ನೀಡಬೇಕಂತ. ಆದರೆ ಅದು ಆಗ್ತಾ ಇಲ್ಲ. ಈಗ ತಿಂಗಳಲ್ಲಿ 3 ದಿವಸ ಮಾತ್ರ ಆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಹಿಯರಿಂಗನ್ನು ಮಾಡ್ತಾ ಇದೆ. ಆ ಕಾರಣವಾಗಿ ಈಗ 3 ವರ್ಷಗಳಲ್ಲಿ ಕೇವಲ ಅರ್ಧ ಸಾಕ್ಷ್ಯಗಳನ್ನು ಮಾತ್ರ ವಿಚಾರಣೆ ಮಾಡಾಗಿ ಇನ್ನೂ ಅರ್ಧ ಸಾಕ್ಷ್ಯಗಳನ್ನು ಮಾಡೋದು ಬಾಕಿ ಇದೆ. ಅದರಲ್ಲಿ ಬಹಳ ಸಾಕಷ್ಟು ಯಾರು ಆ ಕೊಲೆಗಡಕರನ್ನು ರಕ್ಷಿಸ್ತಾ ಇದ್ದಾರೋ, ಆರೋಪಿಗಳನ್ನು ರಕ್ಷಿಸ್ತಾ ಇದ್ದಾರೋ ಅವರು ತಮ್ಮ ಕಾನೂನಿನ ಆಟವನ್ನು ಆಡ್ತಾ ಇದ್ದಾರೆ, ಅಡ್ಜರ್ನ್ಮೆಂಟನ್ನು ಕೇಳ್ತಾ ಇದ್ದಾರೆ. ನಾವು ಕೇಳ್ತಾ ಇಲ್ಲ, ನಾವು ಪಬ್ಲಿಕಲ್ಲಿ ಗುಂಡು ಹೊಡೆದಿದ್ದೀವಿ ಅಂತ ಕೇಳ್ತಾ ಇಲ್ಲ. ಸಂವಿಧಾನಿಕವಾಗಿ ವಿಚಾರಣೆಯಾಗಿ ಅವರಿಗೆ ಶಿಕ್ಷೆ ಆದರೆ ದೇಶದಲ್ಲಿ ಇನ್ನೂ 60 ಜನ ಏನು ಪತ್ರಿಕೋದ್ಯಮಿಗಳು ಗುಂಡಿನ ಬಲಿಯಾಗಿದ್ದಾರೆ, ಅವರಿಗೆ ನ್ಯಾಯ ಸಿಗುತ್ತೆ. ಅವರ ಈಗ CPJ, committee for protection of journalist ಹೇಳ್ತಾ ಇರೋದು ಅದನ್ನೇ, ಗೌರಿ ಹತ್ಯೆ ಕೇಸಲ್ಲಿ ಆರೋಪಿಗಳಿಗೆ ಶಿಕ್ಷೆ ಆದರೆ ಇನ್ನುಳಿದ ಹತ್ಯೆಗಳಿಗೆ ಶಿಕ್ಷೆ ಆಗುವ ಒಂದು ವಾತಾವರಣ ಮೂಡುತ್ತೆ ಮತ್ತು ಈ ಪತ್ರಿಕೋದ್ಯಮಿಗಳ ಮೇಲೆ ಈ ರೀತಿ ಹಿಂಸೆ ನಡೆಯೋದು ಸ್ವಲ್ಪ ಕಥೆಯಾಗುತ್ತೆ, ಭಾರತದಲ್ಲಿ ಒಂದು ಸಾರ್ವಜನಿಕ ವಾತಾವರಣ ಮೂಡುತ್ತೆ ಅನ್ನೋದು ನಮ್ಮ ಮುಂದಿರೋ ದೊಡ್ಡ ಸವಾಲು. ನಾನು ಗೌರಿಯನ್ನು ನೆನೆಸ್ಕೊಳ್ಳೋ ಜೊತೆಗೆ ಇನ್ನೂ 60 ಜನರನ್ನು ನೆನೆಸ್ಕೊಳ್ಳೋದು ನಾನು ಯಾತಕ್ಕೆ, ನಮ್ಮ ಮುಂದೆ ಇರೋ ದೊಡ್ಡ ಸವಾಲು ಬರೀ ಗತಿಯಲ್ಲಿ ಇದು ನಡಿಬೇಕು.
ಇಷ್ಟನ್ನು ನಾವು ಮೊದಲಾಗಿ ನೆನಪಿಟ್ಕೊಳ್ಬೇಕು. ಆ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಪ್ರತಿ ವರ್ಷವೂ ನಾವು ಇದನ್ನು ಗಮನದಲ್ಲಿಟ್ಟುಕೊಂಡು ಯಾವ ರೀತಿ ನಾವು ಆ ಒತ್ತಡವನ್ನು ಹೇರ್ತೇವೆ ಅನ್ನೋದು ನಮ್ಮ ಸಂಗಾತಿಯಾಗಿ ಗೌರಿಗೆ ನಾವು ಕೊಡಬೇಕಾದ ದೊಡ್ಡ ಬೆಂಬಲವಾಗಿದೆ. ಅಂದರೆ ಜವಾಬ್ದಾರಿ, ನಮ್ಮ ಜವಾಬ್ದಾರಿ ಈ ಸಭೆಯ ಮೂಲಕ ಮುಗಿದು ಹೋಗೋದಿಲ್ಲ. ನಮ್ಮ ಜವಾಬ್ದಾರಿ ದೊಡ್ಡದಿದೆ. 55ನೇ ವಯಸ್ಸಿನಲ್ಲಿ ಹತ್ಯೆಯಾದಾಗ ನಾವು ಒಂದು ಸ್ಲೋಗನ್ ಕೊಟ್ಟಿದ್ದು, ನಾನು ಗೌರಿ ನಾವೆಲ್ಲ ಗೌರಿ. ಹೇಳೋದು ಸುಲಭ, ನಾನು ಗೌರಿ ನಾವೆಲ್ಲ ಗೌರಿ ಅಂತ ಹೇಳೋದು ಸುಲಭ. ಮತ್ತು ದಿನೇಶ್ ಹೆಗಡೆ ಅವರು ಮಾತಾಡೋದು ನಾನು ಅನ್ಸ್ತಾ ಇತ್ತು, ಸತ್ಯ ಅನ್ನೋದು ಸಾಯೋದಿಲ್ಲ ಅಂತ. ಬಹಳ ಕಷ್ಟ ಇದೆ. ಇಂಥ ಉತ್ಸಾಹದ ಮಾತುಗಳನ್ನ ಆಡ್ಬೋದಾದ್ರೂ ನಾವು ಸತ್ಯವನ್ನು ಕಣ್ಣಿಗೆ ಕಳ್ಳಿಟ್ಟು ನೋಡಬೇಕು, ಅಷ್ಟು ಸುಲಭವಾಗಿಲ್ಲ. ನಾನು ಗೌರಿ ನಾವೆಲ್ಲ ಗೌರಿ ಅನ್ನುವಾಗ ಗೌರಿ ಹೇಗೆ ಒಂದು ಸಾರ್ವಜನಿಕ ವ್ಯಕ್ತಿಯಾಗಿ ರೂಪುಗೊಂಡ್ಲು ಮತ್ತು ಅವಳ ಬದ್ಧತೆ ಏನಿತ್ತು, ಯಾವುದಕ್ಕೆ ಇತ್ತು, ಅದನ್ನು ಆ ಬದ್ಧತೆಯನ್ನು ನಾವು ಪಡಲಿಕ್ಕೆ ಸಾಧ್ಯವ ಅಂತ ಒಂದು ಸ್ವಲ್ಪ ಯೋಚನೆ ಮಾಡಿ ಆ ಘೋಷಣೆಯನ್ನು ಕೊಡೋಣ. ಯಾಕೆಂದರೆ ನಾವು ಸಾರ್ವಜನಿಕ ಸಂದರ್ಭಗಳಲ್ಲಿ ಉತ್ಸಾಹದಿಂದ ನಾನು ಗೌರಿ ನಾವೆಲ್ಲ ಗೌರಿ ಅಂತ ಕೂಗ್ಬಿಡ್ಬೋದು, ಅದು ಮುಖ್ಯ ಅಲ್ಲ. ನಿಜವಾಗಲೂ ಆ ಘೋಷಣೆಯನ್ನು ನಮ್ಮ ಎದೆಯಲ್ಲಿ ಇಳಿಸ್ಕೊಂಡು ನಾನು ಗೌರಿ ಆಗಲಿಕ್ಕೆ ಸಾಧ್ಯ ಇದೆಯಾ, ನಾವೆಲ್ಲ ಗೌರಿ ಆಗಲಿಕ್ಕೆ ಸಾಧ್ಯ ಇದೆಯಾ, ಅದನ್ನು ಸಾಧ್ಯವಾಗುವ ಒಂದಷ್ಟು ಪ್ರಯತ್ನವನ್ನು ನಾವು ಮಾಡಬೇಕು ಅಂತ ಯಾತಕ್ಕೆ ಅದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಗೌರಿ ತನ್ನ 38ನೇ ವಯಸ್ಸಿನಲ್ಲಿ ಕರ್ನಾಟಕಕ್ಕೆ ಬಂದಾಗ ಆಕೆ ಒಬ್ಬ ಪತ್ರಿಕೋದ್ಯಮಿ ಮಾತ್ರ ಆಗಿದ್ದು. ಆಕೆಗೆ ಕನ್ನಡ ಬರೆಯೋದು ಬರ್ತಿರ್ಲಿಲ್ಲ. ಕನ್ನಡ ಮಾತು ಚೆನ್ನಾಗಿ ಮಾತಾಡ್ತಾ ಇದ್ಲು, ಆದರೆ ಇಂಗ್ಲೀಷ್ ಪತ್ರಿಕೋದ್ಯಮಿ ಅಂದರೆ ಕನ್ನಡದಲ್ಲಿ ಬರಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಅವಳು ಮೊದಲು ಮೊದಲು ಸಂಪಾದಕೀಯವನ್ನು ಬರೆಯುವಾಗ ಅದನ್ನು ಇಂಗ್ಲೀಷ್ನಲ್ಲಿ ಬರ್ತಾ ಇದ್ಲು, ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಬೇಕಾಗಿತ್ತು. ನಾವು ಅನೇಕ ಸಾರಿ ಆಕೆಯ ಕನ್ನಡವನ್ನು ತಿದ್ದಬೇಕಿತ್ತು, ಆದರೂ ಕನ್ನಡದಲ್ಲಿ ಆ 2005ರ ಬರೋಷ್ಟೊತ್ತಿಗೆ ಅವಳು ತನ್ನ ಕನ್ನಡ ಭಾಷೆಯಲ್ಲಿ ನಿರರ್ಗಳವಾಗಿ ಬರಲಿಕ್ಕೆ ಶುರು ಮಾಡಿದ್ಲು. ಅಲ್ಲಿ ತನಕ ಒಂದು 3 ವರ್ಷ ಬೇಕಾಯಿತು ಅವಳಿಗೆ. ಇದೇನು ದೊಡ್ಡ ಸಂಗತಿ ಅಲ್ಲ, ಅವಳು ಕಲ್ತಲು. ಆದರೆ ಅವಳಿಗೆ ಪತ್ರಿಕೋದ್ಯಮಿಯಾಗಿ ಅವಳಿಗೆ ಒಂದು ನಂಬಿಕೆ ಇದ್ದದ್ದು ಮತ್ತು ಅವಳ ವಿಚಾರ, ಅವಳ ಸಿದ್ಧಾಂತ ಏನಾಗಿತ್ತು ಅಂತಂದರೆ ಸಂವಿಧಾನದ ಹಕ್ಕುಗಳ ಮೇಲಿನ ಬದ್ಧತೆ ಮತ್ತು ನಂಬಿಕೆ. ಗೌರಿಗೆ ಬೇರೆ ಯಾವ ಸಿದ್ಧಾಂತದ ಮೇಲೆಯೂ ನಂಬಿಕೆ ಇರಲಿಲ್ಲ. ಅವಳಿಗೆ ಇದ್ದದ್ದು ಸಂವಿಧಾನಿಕ ಹಕ್ಕುಗಳ ಬಗ್ಗೆ ನಂಬಿಕೆ. ಈ ಸಂವಿಧಾನಿಕ ಹಕ್ಕುಗಳು ಅಂತ ಏನಿದೆ, ಹೀಗೆ ನಾವು ಸರಳವಾಗಿ ಹೇಳ್ಬಿಡ್ತೇವೆ. ಸಂವಿಧಾನದಲ್ಲಿ 14ನೇ ಕಲಂನಿಂದ ಹಿಡಿದು 21ನೇ ಕಲಂವರೆಗೆ ಏನು ಮೂಲಭೂತ ಹಕ್ಕುಗಳು ಅಂತ ಇವೆ, ಅವು ಇಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಹೊರತುಪಡಿಸಿದರೆ ಇನ್ನೆಲ್ಲ ಹಕ್ಕುಗಳು 17ನೇ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ವಿಶೇಷವಾದ ಬಿಟ್ಟರೆ ಇನ್ನೆಲ್ಲ ಈ 8 ಹಕ್ಕುಗಳೇನಿವೆ ಮೂಲಭೂತ ಹಕ್ಕುಗಳು ಸಮುದಾಯಗಳಿಗೆ ಸೇರಿದ್ದಲ್ಲ, ವ್ಯಕ್ತಿಗಳಿಗೆ, ವ್ಯಕ್ತಿಗಳ ಹಕ್ಕುಗಳು, ಒಬ್ಬ ವ್ಯಕ್ತಿಯಾಗಿ ಹಕ್ಕು. ಹಾಗಾಗಿ ಆ ಹಕ್ಕಿನಲ್ಲಿ ಗೌರಿಗೆ ನಂಬಿಕೆ ಇತ್ತು. ಅವಳಿಗೆ ಒಂದು ಸಂಘಟನೆಯ ಸಿದ್ಧಾಂತದ ಬಗ್ಗೆ ನಂಬಿಕೆ ಇರಲಿಲ್ಲ, ಒಂದು ಸಂಘಟನೆಯ ಬೆಂಬಲಿಗರು ಅವರಿಗೆ ಹಕ್ಕಿದೆ ಅಂತ ನಂಬ್ತಾ ಇರಲಿಲ್ಲ. ಅವಳು ನಂಬ್ತಾ ಇದ್ದದ್ದು ಭಾರತದ ಎಲ್ಲ ನಾಗರಿಕರಿಗೆ, ಎಲ್ಲ ಪ್ರಜೆಗಳಿಗೆ ಸಾಂವಿಧಾನಿಕವಾದ ಏನು 8-9 ಸಾಂವಿಧಾನಿಕ ಮೂಲಭೂತ ಹಕ್ಕುಗಳಿವೆ. ಎಲ್ಲೆಲ್ಲ ಆ ಮೂಲಭೂತ ಹಕ್ಕುಗಳ ದಮನ ಆಗುತ್ತೋ ಅದಕ್ಕೆ ಧ್ವನಿಯಾಗಿ ತನ್ನ ಪತ್ರಿಕೋದ್ಯಮವನ್ನು ಬಳಸಬೇಕು ಅಂತ. ಈ 61 ಜನ ಏನು ಕೊಲೆಯಾಗಿದ್ದಾರೆ ಅವರೆಲ್ಲರ ನಂಬಿಕೆಯೂ ಅಷ್ಟೇನೆ. ನನ್ನ ಜಾತಿಯವರು, ನನ್ನ ಪಕ್ಷದವರು, ನನ್ನ ಸಂಘಟನೆ ಅನ್ನೋರ ಕಾರಣಕ್ಕಾಗಿ ಅವರ ಹಕ್ಕನ್ನು ಎತ್ತಿ ಹಿಡಿಯೋದಲ್ಲ. ಅವರು ಭಾರತದ ನಾಗರಿಕರು, ಅವರ ಹಕ್ಕಿನ ಮೇಲೆ ದಮನ ಆಗ್ತಿದೆ, ಆ ಕಾರಣಕ್ಕಾಗಿ ನಾನು ಅವರ ಪರವಾಗಿ ಧ್ವನಿ ಎತ್ತಬೇಕು ಅನ್ನೋದು. ಹಾಗಾಗಿ ಗೌರಿ ಅಲ್ಪಸಂಖ್ಯಾತ ಮುಸ್ಲಿಮರ ಪರವಾಗಿ ಮಾತಾಡಿದರೆ ಅವಳು ಮುಸ್ಲಿಂ ಧರ್ಮದಲ್ಲಿ ನಂಬಿಕೆ ಇಟ್ಟು ಶ್ರದ್ಧೆಯಿಂದ ಇದ್ದಾಳೆ ಅಂತ ಅಲ್ಲ. ಅವಳಿಗೆ ಮುಸ್ಲಿಂ ಧರ್ಮದ ಮೂಲಭೂತವಾದ ಬಗ್ಗೆಯೂ ತಕರಾರಿತ್ತು. ಅವಳನ್ನು ಅನೇಕ ಸಾರ್ವಜನಿಕ ಸಂದರ್ಭಗಳಲ್ಲಿ ಮಾತಾಡಿ ಆಯೋಜಕರಿಗೆ ಸ್ವಲ್ಪ ಇರುಸುಮುರುಸಾಗಿದ್ದಾರೆ. ಅವಳು ಅದರ ಕಡಾಖಂಡಿತವಾಗಿ ಯಾವಾಗ ಒಂದು ಅಲ್ಪಸಂಖ್ಯಾತ ಸಮುದಾಯ ತನ್ನ ಸಮುದಾಯದ ಇತರರ ಮೇಲೆ ಅವರ ಮೂಲಭೂತ ಹಕ್ಕುಗಳನ್ನು ದಮನ ಮಾಡ್ತಾರೋ ಆವಾಗ ಗೌರಿ ದನಿ ಎತ್ತಾ ಇದ್ಲು. ಆದರೆ ಅದೇ ಸಮುದಾಯದ ಮೇಲೆ, ಸಮುದಾಯದ ವ್ಯಕ್ತಿಗಳ ಮೇಲೆ ಅವರ ಹಕ್ಕುಗಳ ದಮನ ಆದಾಗ ಅವರ ಪರವಾಗಿ ಮಾತಾಡ್ತಾರೆ. ಹಾಗಾಗಿ ಗೌರಿ ಒಂದು ಮತದ ಪರವಾಗಿ ಮಾತಾಡ್ತಾ ಇರಲಿಲ್ಲ. ಮುಸ್ಲಿಮರ ಮೇಲೆ ಸಾಮೂಹಿಕವಾಗಿ ಅವರ ಹಕ್ಕುಗಳ ದಮನ ಆದಾಗ ಘಂಟಾಘೋಷವಾಗಿ ಅವಳ ಜೊತೆ ನಿಲ್ತಾ ಇದ್ಲು, ಕ್ರಿಶ್ಚಿಯನ್ರ ಮೇಲೆ ಆದಾಗ ನಿಲ್ತಾ ಇದ್ಲು, ದಲಿತರ ಮೇಲೆ ಆದಾಗ ನಿಲ್ತಾ ಇದ್ಲು, ಕಾರ್ಮಿಕರ ಮೇಲೆ ಆದಾಗ ನಿಲ್ತಾ ಇದ್ಲು. ಆದರೆ ಇವರು ಒಂದು ಸಮೂಹ ಅಂತ ಅಲ್ಲ, ಎಲ್ಲರೂ ನಾಗರಿಕರು, ಸಮಾನ ನಾಗರಿಕರು, ಅವರ ಹಕ್ಕಿನ ಮೇಲೆ ದಮನ ಆಗ್ತಿದೆ ಅನ್ನೋ ಕಾರಣಕ್ಕಾಗಿ ನಾನು ಅವರ ಪರವಾಗಿರ್ತೇನೆ. ಆದರೆ ಅದೇ ಗುಂಪು ಇನ್ನೊಬ್ಬರ ಹಕ್ಕನ್ನು ದಮನ ಮಾಡಿದಾಗ ಅವರ ವಿರುದ್ಧ ನಿಲ್ಲಕ್ಕೆ ನಾನು ತಯಾರಿದ್ದೇನೆ ಅನ್ನೋ ಒಂದು ಸಂವಿಧಾನದ ಆತ್ಮದ ನಂಬಿಕೆ ಏನಿದೆ, ಗಾಂಧೀಜಿ ಹಾಗೆ ಇದ್ರು, ಅಂಬೇಡ್ಕರ್ ಹಾಗೆ ಇದ್ರು. ಅಂಬೇಡ್ಕರ್ಗೂ ಗುಂಪಿನ ಬಗ್ಗೆ ನಂಬಿಕೆ ಇರಲಿಲ್ಲ, ಎಲ್ಲರ ಹಕ್ಕಿನ ಬಗ್ಗೆ ಗೌರವ ಇತ್ತು. ಯಾರ ಹಕ್ಕು ದಮನ ಆಗ್ತದೋ ಅವರ ಪರವಾಗಿ ನಿಂತರು. ಕೆಲವೊಂದು ಸಾರಿ ನಾವು ಮರ್ತು ಬಿಡ್ತೇವೆ. ಬೆಂಗಳೂರಿಗೆ ಬಂದಿದ್ದು ಇವಳು ಅವಳು ನನ್ನ ತಂಗಿ ಅಂತ ಹೇಳಿ ಅವಳು ಮೀಟ್ ಮಾಡ್ಲಿಕ್ಕೆ ಹೋಗ್ತಾರೆ. ಅವ್ರ ಪಾರ್ಟಿ ಅವರು ನಿಲ್ಲಿಸ್ಬಿಟ್ಟಿದ್ದಾರೆ ಅವ್ರು ಹೊರಗೆ, ನೀವು ಒಳಗೆ ಬರಬೇಡ, ನಾವು ಮೀಟಿಂಗ್ ಮಾಡ್ತಾ ಇದ್ದೇವೆ, ನೀವು ಒಳಗೆ ಬರಬಾರ್ದು. ಅವಳು ರೇಗೋದು, ನಾನು ಅವಳು ನೋಡಕ್ ಬಂದಿದ್ದೀನಿ, ನೀವು ನನ್ನ ತಂಗಿ ಅವಳ ಜೊತೆ ಮಾತಾಡಕ್ಕೆ.
ಆಗಲ್ಲ. ಯಾಕಂದ್ರೆ ಗೌರಿ ಅಂದ ಕೂಡಲೇ ನಂಗೆ ಅನ್ಸೋದು ಸಹಬಾಳ್ವೆಯ ಸಂಕೇತ. ಅಂಥ ಒಂದು ವ್ಯಕ್ತಿಯನ್ನ ಬಲಪಂಥೀಯ ಅಂಕಿಅಂಶಗಳನ್ನು ಹೇಳಿದ್ರು, ಹೇಗೆ 61 ಜನರನ್ನ ಕೊಂದಾಕಿದ್ರು ಅಂತ. ನಂಗೊತ್ತಿರುವ ಪ್ರಕಾರ ಯಾರೆಲ್ಲ ಸತ್ಯದ ಪರ ಇರ್ತಾರೋ ಇದ್ದದ ವರ್ಷ ಆಯಿತು ಹೇಳಬೇಕಾಗುತ್ತೆ. ನಂಗಿಂತ ಗೌರಿ ಧರ್ಮಸ್ಥಳದ ಗಲಾಟೆ ನೋಡುವಾಗ ಎಲ್ಲಿ ನೋಡುವಾಗ ನಂಗೆ ಅನ್ಸುತ್ತೆ, ಗೌರಿ ಇದ್ದಿದ್ರೆ ಏನು ಬರೀತಿದ್ಲು ಅವಳು ಅಂತ. ಯಾಕಂದ್ರೆ ಗೌರಿ ಲಂಕೇಶಲ್ಲೇ ಅದರ ಬಗ್ಗೆ ಬರೆದವರು ಫಸ್ಟಿಗೆ ಸೌಜನ್ಯ ಕೇಸನ್ನ ಬಗ್ಗೆ. ಅದೇ ರಾಘವೇಶ್ವರ ಸ್ವಾಮಿ ಬಗ್ಗೆ ನಿಮ್ಗೆ ಗೊತ್ತದಲ್ಲ ಏನಾಯಿತು ಅಂತ ಕೊನೆಗೆ. ಆದ್ರೆ ಕೊಂದಾಕಿದಾಗ ಅವರು ಜೈಲಿಂದ ಹೊರ ಬಂದಾಗ ಪೇಪರ್ ಓದುವಾಗ ನಮಗೆ ಎದೆ ದಡದಡ ಆಗುತ್ತೆ. ನಮ್ಮ ಜವಾಬ್ದಾರಿ ಈಗ ಜಾಸ್ತಿ ಆಗ್ತಾ ಇದೆ, ಹೆದರಬಾರದು. ಯಾಕಂದ್ರೆ ನಾವು ಸತ್ಯದ ಪರವಾಗಿದ್ದೇವೆ, ಹಾಗೆ ಇಲ್ಲ. ಆದ್ರಿಂದ ಇಲ್ಲಿ ಎಷ್ಟು ಸೇರಿದ್ದಾರೆ ಎನ್ನುವಂಥದ್ದು ಮುಖ್ಯ ಇಲ್ಲ, ಇದು ಸಾವಿರಾರು ಜನ ಇದ್ದೀನಿ. ಇನ್ನು ಒಂದು ಮಾತು ಇಲ್ಲಿ ಹೇಳಬೇಕಾ ಗೊತ್ತಿಲ್ಲ, ಒಂದು ಸಣ್ಣ ವಿಷಯ, ದೊಡ್ಡ ವಿಷಯನೇ ಅಲ್ಲ. ಬಾನು ಮುಷ್ತಾಕ್ ಬಗ್ಗೆ ನನಗೆ ಗೊತ್ತೇ, ಇಲ್ಲಿ ನಮಗೆ ಸಾಮಾಜಿಕ ಜವಾಬ್ದಾರಿ ಜಾಸ್ತಿ ಇದೆ. ಮತ್ತೆ ಗೌರಿಯನ್ನ ಇದ್ದೇವೆ ಅಂತ ನಾವೆಲ್ಲ ಗೌರಿಗಳು, ಅವಳು ಎತ್ತಿ ಹಿಡಿದಂತಹ ತತ್ವಗಳನ್ನು ಸಮಾನತೆ. ನಮಸ್ಕಾರ ಮಾಡಿ ಧನ್ಯವಾದ ಅರ್ಪಿಸಿ ಅವಕಾಶಕ್ಕಾಗಿ ವಂದನೆಗಳು.
ಕ್ಯಾಂಪ್ ಇಟ್ಕೊಂಡು ನಿಂತ್ಕೊಳ್ಬೇಕಾಗಿ ವಿನಂತಿ.
ಪುಟ್ಟ ಹಕ್ಕಿಯಂತಿದ್ದಂಥ ಗೌರಿ, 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 ಪುಟ್ಟ ಹಕ್ಕಿಯಂತಿದ್ದಂಥ.
ನಾವು ನಿಲ್ಲಬೇಕಾದಂತಹ ಕೆಚ್ಚನ್ನು ಯಾವ ಗೌರಿ ಅಕ್ಕ ಬೀಜ ಬಿತ್ತಿದ್ದಾರೆ, ಅದನ್ನು ಪಾಲಿಸಿದ್ರೆ, ಅದು ಪಾಲಿಸಬೇಕೆಂಬ ನಮ್ಮ ಪ್ರಾಮಾಣಿಕತೆ, ಕಾಳಜಿಯನ್ನು ನಾವು ಗೌರಿ ಅಕ್ಕನ ಬಗ್ಗೆ ತೋರಿಸುವಂತಹ ಪ್ರೀತಿ, ಗೌರವ, it's everything. ಇವತ್ತು ನಿಜವಾಗಿ ಮುಸ್ಲಿಮರ ಹಬ್ಬ ಕೂಡ ಈದ್ ಮಿಲಾದ್, ಹಾಗೆ ಶಿಕ್ಷಕರ ದಿನಾಚರಣೆ. ನನಗೇನೋ ಗೌರಿ ಅಕ್ಕನ ನೆನಪುಗಳ ಆಳದಲ್ಲಿ ಇದನ್ನು ಸಂಭ್ರಮಿಸಲಿಕ್ಕೆ ಆಗಲಿ. ಅದೇನೇ ಇರಲಿ, ಗೌರಿ ಅಕ್ಕ ಹಾಕಿಕೊಟ್ಟ ಮಾರ್ಗದಲ್ಲಿ, ಹೋರಾಟದ ಮಾರ್ಗದಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳೋಣ. ಪ್ರಜಾಸತ್ತೆಯನ್ನು ಉಳಿಸಲಿಕ್ಕೆ ಏನೇನು ಮಾಡಬೇಕು, ಅದನ್ನು ಬೆಳೆಸ್ಕೊಳ್ಳೋಣ. ಕೋಮುವಾದಿ ಶಕ್ತಿಗಳ ವಿರುದ್ಧ ಇವತ್ತು ದೃಢವಾಗಿ ನಿಲ್ಲಬೇಕಾದಂಥ ಸಾಮಾಜಿಕ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ ಅನ್ನೋದನ್ನು ನಾವು ಮತ್ತೊಮ್ಮೆ ಮನಗಾಣಿಸ್ಕೊಂತ ಅವರನ್ನು ಚಿರಸ್ಮರಣೀಯಗೊಳಿಸೋಣ. ಅವರ ಹೋರಾಟ ನಮ್ಮ ದಿನನಿತ್ಯದ ಬದುಕಿನ ಉಸಿರು ಅಂತ ಮಾಡ್ಕೊಳ್ಳೋಣ ಅಂತ ನನ್ನ ಅಧ್ಯಕ್ಷ ಭಾಷಣವನ್ನು ಮುಗಿಸ್ತೇನೆ. ಬಂದವರೆಲ್ಲರಿಗೂ, ಕೇಳೋರೆಲ್ಲರಿಗೂ ನಮಸ್ಕಾರ.